ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಅನ್ಯಾಯವಾಗುತ್ತಿದೆ ಎಂದು ಆರೋಪಿಸಿರುವ ಕೆಪಿಸಿಸಿ ವಕ್ತಾರ ವಿ ಲಕ್ಷಮಣ್ ಅನ್ಯಾಯಗಳ ಬಗ್ಗೆ ಶ್ವೇತಪತ್ರ ಹೊರಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಅನ್ಯಾಯವಾಗುತ್ತಿದೆ. ಕೇಂದ್ರದ ನೀತಿಗಳಿಂದಾಗಿ ನಮ್ಮ ರಾಜ್ಯ ಸಾಲಗಾರ ರಾಜ್ಯವಾಗುತ್ತಿದೆ. ರಾಜ್ಯದಿಂದ ಕೇಂದ್ರಕ್ಕೆ ವಿವಿಧ ಮೂಲಗಳಿಂದ ಅಪಾರ ಪ್ರಮಾಣದ ಸಂಪನ್ಮೂಲ ಹರಿದು ಹೋಗುತ್ತಿದೆ. ಆದರೆ ರಾಜ್ಯಕ್ಕೆ ಮರಳಿ ಸಿಗುತ್ತಿರುವ ಸಂಪನ್ಮೂಲ ಮಾತ್ರ ವಿರಳವಾಗಿದೆ. ನಾವು ನೂರು ರು ಸಂಗ್ರಹಿಸಿ ಕೇಂದ್ರಕ್ಕೆ ನೀಡಿದರೆ ನಮಗೆ ಮರಳಿ ಶೇಕಡಾ ಹದಿನೈದರಿಂದ ಹದಿಮೂರು ಪೈಸೆಗಳು ಮಾತ್ರ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕೆಪಿಸಿಸಿ ಸದಸ್ಯ ಬೇಕಲ್ ರಾಮನಾಥ್, ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ಸುರಯ್ಯ ಅಬ್ರಾರ್, ಕೊಡಗು ಸಾಮಾಜಿಕ ಜಾಲತಾಣದ ಸಂಚಾಲಕ ಸೂರಜ್ ಹೊಸೂರು, ಮೈಸೂರು ಜಿಲ್ಲೆ ಸಾಮಾಜಿಕ ಜಾಲತಾಣದ ಸಂಚಾಲಕ ಮಹೇಶ್ ಉಪಸ್ಥಿತರಿದ್ದರು.
ಮಹಾರಾಷ್ಟ್ರ. ನಾವು ವಾರ್ಷಿಕವಾಗಿ ಒಂದು ವರ್ಷಕ್ಕೆ ಸುಮಾರು ಸಾವಿರ ಕೋಟಿ ತೆರಿಗೆಯನ್ನು ನಾವು ನಮ್ಮ ಜನರಿಂದ ವಸೂಲಿ ಮಾಡಿ ಕೇಂದ್ರಕ್ಕೆ ಕಳಿಸುವಂಥ ಕೆಲಸ. ದಾಖಲೆಗಳಿದ್ದಾವೆ, ನಾನು ಸುಮ್ಮನೆ ಏನೋ ಆರೋಪ ಮಾಡುವಂಥದ್ದಲ್ಲ. ಅದರ ಸ್ಲ್ಯಾಬ್ಸ್ನ, ಡಿವೈಡೆಡ್ ಸ್ಲ್ಯಾಬ್ಸ್ನ ಕೊಡ್ತೀನಿ ನಾನು. ಇನ್ಕಮ್ ಟ್ಯಾಕ್ಸ್ ಮತ್ತು ಕಾರ್ಪೊರೇಟ್ ಟ್ಯಾಕ್ಸಿಂದ ಸುಮಾರು ಎರಡು ಪಾಯಿಂಟ್ ಎರಡು ಮೂರು ಲಕ್ಷ ಕೋಟಿ ಕಲೆಕ್ಟ್ ಆಗುತ್ತೆ. ಎರಡು ಪಾಯಿಂಟ್ ಎರಡು ಮೂರು ಲಕ್ಷ ಕೋಟಿ ಇನ್ಕಮ್ ಟ್ಯಾಕ್ಸ್ ಮತ್ತು ಕಾರ್ಪೊರೇಟ್ ಟ್ಯಾಕ್ಸ್ ಇಂದ. ಜಿ ಎಸ್ ಟಿಯಿಂದ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ, only from Karnataka I am talking, ವಾರ್ಷಿಕವಾಗಿ. ಪೆಟ್ರೋಲು, ಡೀಸೆಲು, ಏರ್ಕ್ರಾಫ್ಟ್ ಬಳಸುವ ಫ್ಯೂಯಲ್ ಟ್ಯಾಕ್ಸು ಮೂವತ್ತು ಸಾವಿರ ಕೋಟಿ, ಕಸ್ಟಮ್ಸಿಂದ ಮೂವತ್ತು ಸಾವಿರ ಕೋಟಿ, ಜಿ ಎಸ್ ಟಿ ಸೆಸ್ಸಿಂದ ಇಪ್ಪತ್ತು ಸಾವಿರ ಕೋಟಿ, ಹೈವೇ ಟೋಲಿಂದ ಮೂರು ಸಾವಿರ ಕೋಟಿ, ಏರ್ಪೋರ್ಟು, ಹಾರ್ಬರು, ರೈಲ್ವೆ ಸ್ಟೇಷನಿಂದ ಇಪ್ಪತ್ತು ಸಾವಿರ ಕೋಟಿ, I T B T ಎಕ್ಸ್ಪೋರ್ಟಿಂದ ಹದಿನೈದು ಸಾವಿರ ಕೋಟಿ. ಟೋಟಲ್ಲು ನಾಲ್ಕು ಪಾಯಿಂಟ್ ಎಂಟು ಒಂದು ಲಕ್ಷ ಕೋಟಿ ನಮ್ಮ ರಾಜ್ಯದಿಂದ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಕಳಿಸುವಂಥದ್ದು. ಹೊಸ ನೀತಿ ಆಯೋಗದ ಮಾನದಂಡದ ಆಧಾರದ ಮೇರೆಗೆ ನಮಗೆ they have to pay us back forty two percent of the total tax which we collect and send it to the government. Forty two percent ನಮಗೆ ವಾಪಸ್ ಕೊಡುವಂಥ ಒಂದು ನಿಯಮ ನೀತಿ ಆಯೋಗದ ಪ್ರಕಾರ. ಅವ್ರು ನಮಗೆ ಕೊಡ್ತಾ ಇರುವಂಥದ್ದೆಷ್ಟು? ಕೇವಲ ಹತ್ತು ಪರ್ಸೆಂಟ್ ಮಾತ್ರ. ನಾಲ್ಕು ಪಾಯಿಂಟ್ ಎಂಟು ಒಂದು ಕೋ ಲಕ್ಷ ಕೋಟಿ ನಾವು ಕಲೆಕ್ಟ್ ಮಾಡಿ ಕಳಿಸಿದರೆ ನಮಗೆ ಕೊಟ್ಟಿರುವಂಥದ್ದು ಬರೀ ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ಅಷ್ಟೇ. ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ಮಾತ್ರ ನಮ್ಮ ರಾಜ್ಯಕ್ಕೆ ವಾಪಸ್ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಲವತ್ತೈದು ಲಕ್ಷ ಕೋಟಿ ಗಾತ್ರದ ಮೇಲೆ ಡಿಪೆಂಡ್ ಆಗುತ್ತೆ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ಸಾಲಿನ ಬಡ್ಜೆಟ್ ಗಾತ್ರ ಇಪ್ಪತ್ತೈದು ಸಾವಿರ ಕೋಟಿ, ಇಪ್ಪತ್ತೈದು ಲಕ್ಷ ಕೋಟಿ. ನಮಗೆ ಬಂದಿದ್ದು ನಲವತ್ತಾರು ಸಾವಿರ ಕೋಟಿ. ನಲವತ್ತೈದು ಲಕ್ಷ ಕೋಟಿ ಬಡ್ಜೆಟ್ ಜಾಸ್ತಿ ಆದಾಗ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಮಗೆ ಬಂದಿದ್ದು ಬರೀ ಐವತ್ತು ಸಾವಿರ ಕೋಟಿ. ಅಂದರೆ ನಾಲ್ಕು ಸಾವಿರ ಕೋಟಿ ಮಾತ್ರ ಜಾಸ್ತಿ ಮಾಡಿದ್ದಾರೆ.
ಡಬಲ್ the amount ಗಾತ್ರ ಕೇಂದ್ರದ ಬಡ್ಜೆಟ್ ಜಾಸ್ತಿ ಆದಂಗೆಲ್ಲ ನಮಗೆ ಅನುದಾನವು ಜಾಸ್ತಿ ಆಗಬೇಕು, ಆಗುತ್ತಾ ಇಲ್ಲ. ಸುಮಾರು ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಕೋಟಿಯಷ್ಟು ಹಣ ನಮಗೆ ಈ ಬಡ್ಜೆಟ್ ಗಾತ್ರದ ಮೇಲೆ ಕಳ್ಕೊಂಡಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ನಾನು ಡಾಕ್ಯುಮೆಂಟ್ಸ್ ತಮಗೆ ಕೊಡ್ತೀನಿ.